ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಕಬ್ಬಿನ ಟ್ರೋಲಿ, ಇದು ಡಿಫ್ರೆಂಟ್ ಟ್ರೋಲಿ ಅಂತಲೇ ಹೇಳ್ಬೋದು. ಯಾರಾದರೂ ಸಿಂಗಲ್ ಟ್ರೋಲಿ ಅಥವಾ ಡಬಲ್ ಟ್ರೋಲಿಗೆ ಆ್ಯಕ್ಚುಲಿ ಕಡಿಮೆ ಬೆಲೆಯಲ್ಲಿ ಯಾರಾದರೂ ಕಬ್ಬಿನ ಟ್ರೋಲಿ ಹುಡುಕ್ತಾ ಇದ್ದರೆ ಅಂಥವ್ರು ಭಾಳ ಅನುಕೂಲ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಓನರ್ ವಾಯ್ಸಲ್ಲಿ ಹೇಳಿಬಿಟ್ಟಿದ್ರೆ ಒಂದ್ಸಲ ಕೇಳಿಸ್ಕೊಂಡ್ಬಿಡೋಣ.
Hello sir, ಇದು ಕಬ್ಬಿಗೋಸ್ಕರ ಟೇಲರ್ ಮಾಡಿದ್ದಲ್ಲ ರೀ ಇದು?
hello, ಹಾಂ ರೀ, ಕಬ್ಬಿನ ಸರ್.
ಬಾಕಿ ಮೇವು ತರಾಕ ಕಟ್ಗೆ ತರಾಕ ನಡೀತೈತೆ ಒಟ್ಟು ರೈತರಿಗೆ ರೀ.
ಹಾಂ ರೀ, ನಡಿತೈತೆ ರೀ.
ಒಟ್ಟು ಕಬ್ಬಿನ ಸೀಸನ್ಗೆ ಅಂದ್ರೆ ಇದು ಎಷ್ಟು ಅಂತಲೇ ಇರ್ಬೋದು ಸರ್ ಇದ್ರಾಗ?
ಇದ್ರಾಗ ಹದಿನಾಲ್ಕು ಟನ್ ಹೇರ್ಬೋದು ರೀ.
ಹದಿನಾಲ್ಕು ಟನ್ ತನಕ ಒಯ್ತದೆ.
ಹದಿನಾಲ್ಕು ಹದಿನೈದು ಹದಿನೈದು ಹೇರಿದೇವೆ ರೀ ನಾವು.
ಹದಿನೈದು ಟನ್ ಏರಿದೇನು ಸರ?
ಹಾಂ ರೀ, ಒಂದು ವರ್ಷದ ಚಕ್ಕಡ ಐತೆ ರೀ.
ಒಂದು ವರ್ಷದಿಂದ ನೀವು ಮಾಡ್ಸಿದ್ದೇನು ರೀ?
ಹಾಂ ರೀ.
ಇದಕ್ಕೇನು ಡಾಕ್ಯುಮೆಂಟ್ ಐತಿ ಬೇಕಾಗೋದಲ್ಲ ರೀ?
ಇಲ್ಲ ರೀ, ಇರಂಗಿಲ್ಲ ರೀ, ಚೆಕ್ ಇರಂಗಿಲ್ಲ ರೀ ಇದಕ್ಕೆ.
ಇದು ಆ್ಯಕ್ಚುಲಿ ಸುಮ್ಮ ಹಂಗೆ ರೋಡ್ ಮ್ಯಾಗ ಏನು ಪೊಲೀಸ್ರು ಹಿಡಿಯೋದಿಲ್ಲ ರೀ ಇದನ್ನೇನು?
ಇಲ್ಲ ಇಲ್ಲ ರೀ, ಎಲ್ಲಿ ಹಿಡಿಯಂಗಿಲ್ಲ ರೀ ಅದು.
ಹಾಂ ಆಯ್ತು, ಅಂದ್ರೆ ಡಾಕ್ಯುಮೆಂಟ್ ಮೇನ್ ಇಂಪಾರ್ಟೆಂಟ್ ಆಗತ್ತಲ್ಲ ರೀ ಗಾಡಿದು ಹೊಡಿ ಮುಂದೆ.
ಹಾಂ.
ಹಾಂ ಆಯ್ತು ಸರ್, ಹಂಗ್ರೆ ಇದು ಎಲ್ಲಿ ಬರುತ್ತೆ ಸರ್ ಲೊಕೇಶನ್?
ಇದು ಬಿಜಾಪುರ ಜಿಲ್ಲೆ ಚಡಚಣ ತಾಲೂಕು ಧೂಳ್ಖೇಡ್ ಅನ್ನೋ ಗ್ರಾಮದಲ್ಲಿ ಬರ್ತದೆ ನೋಡಿರಿ.
Okay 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 sir, okay ರೀ. ಒಂದು ವರ್ಷದ ಗಾಡಿ ಇದಲ್ಲ ರೀ ಇದು?
ಹಾಂ ರೀ, ಒಂದು ವರ್ಷ.
ಟಯರ್ ಐತಿ ಎಲ್ಲ ಚಲೋ ಅದಾವೆ ರೀ?
ಒಂದು ಐವತ್ತು ಪರ್ಸೆಂಟ್ ಐತೆ ರೀ.
ಟಯರ್ ಒಂದು ಐವತ್ತು ಪರ್ಸೆಂಟ್ ಚಲೋ ಅದಾವೆ, ಟೈರ್.
ಹಾಂ, ಐವತ್ತು ಅರವತ್ತು ಪರ್ಸೆಂಟ್ ಐತೆ ರೀ.
ಹಾಂ ಆಯ್ತು, ಎಮ್ ಆರ್ ಎಫ್ ಅದಾವೇನು ಸರ?
ಹಾಂ ರೀ, M R F.
Okay okay okay. Price ಏನಾಯ್ತು ಫೈನಲಾಗಿ ಕೊಡೋದು ಹೇಳಿರಿ. ಇದನ್ನು ದೊಡ್ಡ ಪ್ರೈಸ್ ಹೇಳ್ಕೊಂಡು ಕುಂತ್ರಿ ಅಂದ್ರೆ ಈಗ ತೊಗೊಳ್ಳೋರು ನೋಡ್ತಿರ್ತಾರಲ್ಲ ರೀ.
ಹಾಂ, ಒಂದು ಮೂವತ್ತು ಹೇಳಿದೇವೆ ರೀ.
ಹ್ಞೂ ರೀ.
ನೀವು ಕಡ್ಮೆ ಅಂದ್ರೆ ಕಡಿಮೆ ಮಾಡ್ತೇವೆ ರೀ.
ಆಯ್ತು ಆಯ್ತು ಸರ್, ಯಾರು ಕಾಲ್ ಮಾಡಿದ್ರೆ ಡಿಸ್ಕಸ್ ಮಾಡಿರಿ, ಮಾತಾಡಿ ಸರ್.
ಬಂದು ಹಾಂ ರೀ, ಬಂದು ಚಕಡ ನೋಡ್ಕೊಳ್ರಿ, ನೋಡ್ಕೊಂಡು ಬಳಿಕ ಮಾತಾಡಿ.
ಕಬ್ಬಿನ ಸೀಸನ್ ಅಲ್ರಿ ಈಗ, ಮಾರ್ತಾರೆ ಆ್ಯಕ್ಚುಲಿ ಮಾರೇ ಬಿಡುತ್ತೆ. ಯಾರು ಸಿಂಗಲ್ ಟೇಲ್ರ್ ಹೊಡಿಯೋರಿಗೆ ಭಾಳ ಅನುಕೂಲ ಆಗತ್ತೆ ರೀ.
ಹಾಂ ರೀ, ನಡಿತೈತೆ.
ಮಾರ್ಬೋದು ರೀ ಈಗೆಲ್ಲ, ಯಾಕಂದ್ರೆ ಸದ್ಯ ಕಬ್ಬಿನ ಸೀಸನ್ ಸ್ಟಾರ್ಟ್ ಅದಲ್ಲ ರೀ ಇನ್ನೊಂದು ತಿಂಗಳು ಅಂದ್ರೆ.
ಹಾಂ ಹಾಂ ಸ್ಟಾರ್ಟ್ ಐತಲ್ಲ ರೀ ದೀಪಾವಳಿ.
ಹಾಂ ಆಯ್ತು ಆಯ್ತು ಸರ, ಹಾಕ್ತೇನೆ ತಗೋರಿ ಸರ್ ಹಂಗಾರೆ.
ಟ್ರೇಲಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂತೀರ ಅನ್ಕೊತೀನಿ. ಒಂದು ವೇಳೆ ತಿಳಿಯದೆ ಹೋದರೆ ಕೆಳಗಡೆ ಇರುವ ನಂಬರಿಗೆ ಕಾಲ್ ಮಾಡಿಬಿಟ್ಟು ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಬೋದು. ಹಾಗೆ ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕ್ಕೋಗಬೇಡಿ. ನಿಮಗೇನಾದರೂ ವಾಹನಗಳು ಇಷ್ಟವಾದಲ್ಲಿ ಸ್ಥಳಕ್ಕೆ ಹೋಗ್ಬಿಟ್ಟು ಸರಿಯಾಗಿ ಚೆಕ್ ಮಾಡಿಬಿಟ್ಟು ತಗೊಳ್ಳಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲೇ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಆರಾಮಾಗಿ ಮಾಡ್ಕೋಬೋದು. ಯಾವುದೇ ಬ್ರೋಕರ್ ಅಥವಾ ದಲ್ಲಾಳಿಗಳಿಲ್ಲದೆ ನೇರವಾಗಿ ಮಾರಾಟ ಮಾಡುವುದರಿಂದ ನಿಮಗೂ ಕೂಡ ಲಾಭ ಆಗುತ್ತೆ. ಇನ್ನು ರೈತರು ನೇರವಾಗಿ ನಿಮ್ಮಿಂದ ಕೊಂಡುಕೊಳ್ಳೋದ್ರಿಂದ ಅವ್ರಿಗೂ ಕೂಡ ಕಡಿಮೆ ಬೆಲೆಯಲ್ಲಿ ವಾಹನಗಳು ಸಿಗ್ತಾವೆ ಅಂತಲೇ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಇದು ಕಡಿಮೆ ಬೆಲೆಗೆ ಐತಿ. ಅಂದರೆ ಒಂದು ಲಕ್ಷದ ಮೂವತ್ತು ಸಾವಿರನ ಹೇಳಿದ್ದಾರೆ ಅವರು, ಹೆಚ್ಚು ಕಡಿಮೆ ಮಾಡ್ತೀವಿನೂ ಕೂಡ ಅಂತ ಹೇಳಿದ್ದಾರೆ. ಒಂದ್ಸಲ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು, ಕೆಳಗಡೆ ನಂಬರ್ ಇರುತ್ತೆ, ಮಾಲಕರ ನಂಬರ್. ಲಾಸ್ಟ್ ನಂಬರ್ ನೋಡ್ತಾ ಇದ್ದೀರಾ, double zero, last number double zero ಅಂತಲೇ ಹೇಳ್ಬೋದು. ಟೈರ್ ಕೂಡ ಅರವತ್ತು ಪರ್ಸೆಂಟೇಜ್ ಇದಾವೆ ಅಂತ ಹೇಳಿದ್ದಾರೆ.
ಹೆಚ್ಚಿನ ನಿಮಗೆ ಇನ್ನೂ ಮಾಹಿತಿ ಇದರ ಬಗ್ಗೆ ರೇಟ್ ಮಾತಾಡೋದಾದ್ರೆ ಕಾಲ್ ಮಾಡಿ ಮಾತಾಡ್ಬೋದು. ಅದರಾಗ ಇವಾಗ ಕಬ್ಬಿನ ಸೀಸನ್ನ, ಇನ್ನು ಮ್ಯಾಗಿಂತರ ಟ್ರೇಲಿ ಸಿಗೋದು ಅಪರೂಪ. ಈಗಲೇ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching. ನಮಸ್ಕಾರ.